Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಜನರಿಂದ ಹಣ ಪಡೆದು ಸಾಲ ತೀರಿಸಲಾಗದೆ ಕುದೂರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಅಂಗಡಿ ಮಳಿಗೆಯನ್ನ ಬಾಡಿಗೆ ಪಡೆದುಕೊಂಡು ಪ್ರೇಮ್ ಸಾಗರ್ ಟೆಕ್ಸ್ಟೈಲ್ಸ್ ಎಂಬ ಬಟ್ಟೆ ಅಂಗಡಿಯನ್ನ ತೆರೆದುಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದನು. ಸ್ವತಃ ಸಂಬಂಧಿಕರಿಗೆ ಅಥವಾ ಸ್ನೇಹಿತರಿಗೆ ಸಾಲ ಕೊಡಲು ಹಿಂದೆ ಮುಂದೆ ನೋಡುವಂತಹ ಈ ಕಾಲದಲ್ಲಿ ಹೊರರಾಜ್ಯದಿಂದ ಬಂದು ಬಟ್ಟೆ ವ್ಯಾಪಾರ ನಡೆಸುವ ಅಂಗಡಿ ಮಾಲೀಕನಿಗೆ ಸಾಲ ಕೊಟ್ಟವರು ಯಾರ್ಯಾರು ಅಂತ ನೋಡುವುದಾದರೆ, ಕುದೂರಿನಲ್ಲಿ ಚೀಟಿ ವ್ಯವಹಾರ ಮತ್ತು ಬಡ್ಡಿ ವ್ಯವಹಾರ ನಡೆಸುವವರು, ಕುದೂರು ಸಮೀಪದ ದೇವಾಲಯದ ಅರ್ಚಕರೊಬ್ಬರು, ಕುದೂರು ಗ್ರಾಮದಲ್ಲಿ ತರಕಾರಿ ವ್ಯಾಪಾರ ವಹಿವಾಟು ನಡೆಸುವ ವ್ಯಾಪಾರಿಗಳು, ಹೀಗೆ ಹಲವಾರು ಜನ ಈತನನ್ನ ನಂಬಿ ಸಾಲ ಕೊಟ್ಟು ಇದೀಗ ಕೈಕೈ ಹಿಸುಕಿಕೊಳ್ಳುತ್ತಿದ್ದಾರೆ. ಹೊರರಾಜ್ಯದಿಂದ ಕುದೂರು ಗ್ರಾಮಕ್ಕೆ ಬಂದು ಬಟ್ಟೆ ಅಂಗಡಿಯನ್ನ ತೆರೆದುಕೊಂಡು ಜನರಿಂದಲೇ ಹಣ ಪಡೆದುಕೊಂಡು ಪರಾರಿಯಾದವರ ಪ್ರಕರಣದಲ್ಲಿ ಇದು ಎರಡನೇ ಪ್ರಕರಣವಾಗಿದೆ. ರಮೇಶ್ ವಾಸವಿದ್ದ ಬಾಡಿಗೆ ಮನೆ ಮತ್ತು ಬಾಡಿಗೆ ಅಂಗಡಿ ಪ್ರಸ್ತುತ ಇದೀಗ ಬೀಗ ಹಾಕಿರುವ ಸ್ಥಿತಿಯಲ್ಲಿದೆ. ರಮೇಶ್ ಕುದೂರಿನಲ್ಲಿ ಮಾಡಿರುವ ಮತ್ತೊಂದು ಘನಂದಾರಿ ಕೆಲಸವೇನೆಂದರೆ, ಮನೆ ಸಮೀಪವಿದ್ದ ಕಿರಾಣಿ ಅಂಗಡಿಯಲ್ಲಿ ಸತತ ಎರಡು ತಿಂಗಳ ಕಾಲ ದಿನಸಿ ಸಾಮಗ್ರಿಗಳನ್ನು ಸಾಲ ಪಡೆದುಕೊಂಡು ಅಂಗಡಿ ಮಾಲೀಕರಿಗೂ ಹಣವನ್ನು ನೀಡದೆ ನಾಮ ಹಾಕಿದ್ದಾನೆ.